ಮೈಸೂರು ಜಿಲ್ಲೆ ಟಿ.ನರಸೀಪುರ ತಾಲೂಕಿನ ತುಂಬಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರ ಮೇಲೆ ಸುಳ್ಳು ಆಪಾದನೆ ಮಾಡಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸುತ್ತಿರುವ ಪಂಚಾಯಿತಿ ಸದಸ್ಯ ಎಸ್.ಬಸವರಾಜು ಹಾಗೂ ಅವರ ಸಂಬಂಧಿ ಸುರೇಶ್ ಅವರ ಮೇಲೆ ಮಾನನಷ್ಟ ಮೊಕದ್ದಮೆ ದಾಖಲಿಸಬೇಕಾಗುತ್ತದೆ ಎಂಬುದಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮನಂಜಯ್ಯರವರು ಎಚ್ಚರಿಕೆಯನ್ನು ನೀಡಿರುತ್ತಾರೆ. ಮುಂದುವರೆದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್.ಧನಂಜಯರವರ ಮೇಲೆ ಸದಸ್ಯ ಎಸ್.ಬಸವರಾಜು ಹಾಗೂ ರತ್ನಮ್ಮರವರ ಮೈದುನ ಸುರೇಶ ಎಂಬುವರು ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಗ್ರಾಮ ಪಂಚಾಯಿತಿ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸುತ್ತಿದ್ದಾರೆ. ಸಾಲದೆಂಬಂತೆ ಯಾವುದೇ ಅಕ್ರಮ ಭ್ರಷ್ಟಾಚಾರ ಮಾಡದೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಪಿಡಿಒರವರನ್ನು ಅಮಾನತು ಮಾಡುವಂತೆ ಒತ್ತಾಯಿಸಿ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಮುಷ್ಕರ ಕೈಗೊಂಡಿರುವುದು ಖಂಡನೀಯವಾಗಿರುತ್ತದೆ ಎಂಬುದಾಗಿ ಕಿಡಿಕಾರಿರುತ್ತಾರೆ.
ಅವರ ಮೈದುನ ಪಂಚಾಯತಿ ಸದಸ್ಯ ರತ್ನಮ್ಮನವರ ಮೈದುನ ಸುರೇಶ್ ಎಂಬುವರು ಅನವಶ್ಯಕವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರ ವಿರುದ್ಧ ಆರೋಪ ಮತ್ತು ತೊಂದರೆ ನೀಡುತ್ತಿರುವ ಬಗ್ಗೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ತುಂಬಲ ಗ್ರಾಮ ಪಂಚಾಯತಿ ಸದಸ್ಯ ಬಸವರಾಜು, ರತ್ನಮ್ಮ ಅವರ ಮೈದ ಸುರೇಶ್ ಎಂಬುವರು ನಮ್ಮ ಗ್ರಾಮ ಪಂಚಾಯಿತಿಯ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸುವ ಮೂಲಕ ಸುಳ್ಳು ಆಪಾದನೆ ಮಾಡುತ್ತಾ ಗ್ರಾಮದ ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆ ನೀಡುತ್ತಿದ್ದಾರೆ. ಸರ್ಕಾರದ ಯಾವುದೇ ಹಣ ದುರುಪಯೋಗ ಆಗಿರುವುದಿಲ್ಲ ಎಂದು ತನಿಖೆಯಲ್ಲಿ ತಿಳಿಸಿದ್ದರೂ ಸಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಧನಂಜಯ ಎಸ್ ಎಂಬುವರ ಮೇಲೆ ಅನವಶ್ಯಕವಾಗಿ ಭ್ರಷ್ಟಾಚಾರದ ಆರೋಪ ಮಾಡುತ್ತಿದ್ದಾರೆ. ಅನುಷ್ಠಾನಗೊಳ್ಳದ ಕಾಮಗಾರಿ ಇದ್ದಾರೆ. 15ನೇ ಹಣಕಾಸು ಯೋಜನೆಯಲ್ಲಿ ಯಾವುದೇ ಅವ್ಯವಹಾರ ಆಗದೇ ಇದ್ದರೂ ಸಹ ಅನವಶ್ಯಕವಾಗಿ ಕಿರುಕುಳ ನೀಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಚರಂಡಿ ನೈರ್ಮಲ್ಯ ಕಾಮಗಾರಿಗಳನ್ನು ಎಲ್ಲ ಗ್ರಾಮಗಳಲ್ಲಿ ಮಾಡಿದ್ದರೂ ಸಹ ಸದರಿ ಕಾಮಗಾರಿಗಳಿಗೆ ಬೂದು ನೀರು ನಿರ್ವಹಣೆ ಕಾಮಗಾರಿ ಹೆಸರಿನಲ್ಲಿ ಅಕ್ರಮವಾಗಿದೆ ಎಂದು ಆರೋಪಿಸಿರುತ್ತಾರೆ. ಗ್ರಾಮ ಪಂಚಾಯಿತಿಯ ಯಾವುದೇ ಸಭೆ ಕಾರ್ಯಕ್ರಮಗಳಿಗೂ ಭಾಗವಹಿಸುವುದಿಲ್ಲ. ಕ್ರಿಯಾ ಯೋಜನೆಯಲ್ಲಿರುವ ಕಾಮಗಾರಿಗಳನ್ನು ಪೂರ್ಣವಾಗಿ ಅನುಷ್ಠಾನ ಮಾಡದೆ ಬಿಲ್ ಪಾವತಿ ಮಾಡಲು ಒತ್ತಾಯಿಸುತ್ತಾರೆ. ಸುರೇಶ್ ಎಂಬುವರು ಗ್ರಾಮ ಪಂಚಾಯಿತಿ ಸದಸ್ಯರಲ್ಲದೆ ಇದ್ದರೂ ಸಹ ತಾವೇ ಸದಸ್ಯರು ಎಂದು ಹೇಳಿಕೊಂಡು ಅಧಿಕಾರಿಗಳಿಗೆ ಧಮಕಿ ಹಾಕುತ್ತಾರೆ. ಸುರೇಶ್ ಮತ್ತು ಬಸವರಾಜ್ ಇಬ್ಬರು ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ದೂರು ನೀಡಿ ತನಿಖೆ ಸಹ ಮಾಡಿಸಿರುತ್ತಾರೆ. ತನಿಖೆ ವರದಿಯಲ್ಲಿ ಯಾವುದೇ ಹಣ ದುರುಪಯೋಗವಾಗದೇ ಇದ್ದರೂ ಸಹ ಇಲ್ಲ ಸಲ್ಲದ ಆರೋಪ ಮಾಡಿ ಮುಷ್ಕರ ನಡೆಸಿರುತ್ತಾರೆ.
ಸುರೇಶ್ ಮತ್ತು ಬಸವರಾಜ್ ಎಂಬುವರ ದೂರು ಸತ್ಯಕ್ಕೆ ದೂರವಾದದ್ದು. ಅವರಿಬ್ಬರು ವೈಯಕ್ತಿಕ ದ್ವೇಷದ ಮುಖಾಂತರ ಕೆಲಸ ಮಾಡಲು ಕಿರುಕುಳ ನೀಡುವುದಲ್ಲದೆ ಇವರಿಂದ ಗ್ರಾಮ ಅಭಿವೃದ್ಧಿ ಕಾರ್ಯಗಳಿಗೂ ಅಡ್ಡಿಯನ್ನುಂಟು ಮಾಡುತ್ತಿರುತ್ತಾರೆ. ಇಷ್ಟೆಲ್ಲ ತೊಂದರೆಗಳನ್ನು ಇವರೇ ನೀಡುತ್ತಿದ್ದರೂ ಸಹ ಯಾವುದೇ ಅಕ್ರಮ ಭ್ರಷ್ಟಾಚಾರ ಮಾಡದೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರನ್ನು ಅಮಾನತ್ತು ಮಾಡಲು ಮುಷ್ಕರ ಕೈಗೊಂಡಿರುತ್ತಾರೆ. ಮೇಲಧಿಕಾರಿಗಳು ಅಧಿಕಾರಿಗಳು ಯಾವುದೇ ಕ್ರಮವಹಿಸದೆ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬೇಕೆಂದು ಈ ಮೂಲಕ ತುಂಬಲ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮನಂಜಯ್ಯ, ಅಧ್ಯಕ್ಷರಾದ ರಾಮನಂಜಯ್ಯ, ಉಪಾಧ್ಯಕ್ಷರಾದ ಸರಸ್ವತಿ, ಸದಸ್ಯರಾದ ಕಂಬಯ್ಯ, ಸತೀಶ್, ಶೇಖರ್, ಶ್ರೀಮತಿ ಪದ್ಮ, ಶ್ರೀಮತಿ ಸುಲೋಚನಾ, ಶ್ರೀಮತಿ ಮಣಿಯಮ್ಮ, ಶ್ರೀಮತಿ ಅನಿತಾ ಆದ ನಾವುಗಳು ಈ ಮೂಲಕ ಕೋರಿರುತ್ತೇವೆ. ಮತ್ತು ಈ 15ನೇ ಹಣಕಾಸಿನಲ್ಲಿ ಯಾವ್ಯಾವ ಕಾಮಗಾರಿ ಮಾಡಿದ್ದೀವಿ ಅನ್ನೋದು ಎಲ್ಲ ಅದರಲ್ಲಿ ದುಡ್ಡು ಬಿಡುಗಡೆ ಮಾಡಿರೋದನ್ನು ನಿಮ್ಮಲ್ಲಿ ಹಾಜರುಪಡಿಸಿರ್ತೇವೆ. ಕಾರಣಕ್ಕೆ ಇವರು ಈ ರೀತಿ ಧರಣಿ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂದ್ಕೊಂಡು ಅವ್ರಿಗೆ ತುಂಬ ಹಿಂಸೆ ಮಾಡ್ತವ್ರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿನ ತುಂಬಲ ಗ್ರಾಮ ಪಂಚಾಯತಿಗೆ ಕೆಟ್ಟ ಹೆಸರು ತಗೊಬಂದು ನಮ್ಗಳಿಗೂ ಸುಧಾ ಮಾನಹಾನಿ ಮಾಡ್ತಾರೆ. ಇವ್ರ ಮೇಲೆ ಇದೇ ಥರ ಮಾನಹಾನಿ ಮಾಡಿದ್ರೆ ನಾವು ಮಾನನಷ್ಟ ಮೊಕದ್ದಮೆ ಹಾಕಬೇಕಾಗತ್ತೆ ಅಂತ ನಿಮ್ಮ ಪತ್ರಿಕೆ ಮುಖಾಂತರ ಒತ್ತಾಯಿಸ್ತೀವಿ.
ನೋಡಿ.
ಜಿಲ್ಲಾ ಪಂಚಾಯತಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ಎಲ್ಲ ಮೆಂಬರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರ್ಕೊಂಡು ಎಲ್ಲ ಕೆಲಸ ಕಾರ್ಯ ಎಲ್ಲ ನಡೆದಿದೆ. ಎಲ್ಲ ಮೆಂಬರ್ಗಳಿಗೂ ಇಷ್ಟೇ 50 ಇದರಲ್ಲಿ 15 ಹಣಕಾಸು ಕೆಲಸನೂ ಕೊಡ್ತಿದ್ದಾರೆ. ಅವರು ಎಲ್ಲಕ್ಕೂ ಒಂದೇ ಸಂಖ್ಯೆ ಕೊಡೋದು. ಅವರು ಅಧ್ಯಕ್ಷರು ಜಾಸ್ತಿ, ಉಪಾಧ್ಯಕ್ಷರು ಜಾಸ್ತಿ ಎಲ್ಲೂ ಕೊಡೋಲ್ಲ. ಎಲ್ಲ ಸಮಾನ ತೆಗೆದು ಒಂದು ಕೆಲಸ ಕಾರ್ಯನೂ ಮಾಡಲ್ಲ. ಮೀಟಿಂಗ್ ಬಸವರಾಜು ಮೆಂಬರ್ ಆಗಿ ಒಂದು ಕೆಲಸನೂ ಊರಲ್ಲಿ ಮಾಡಿಲ್ಲ. ಬರೀ ಎತ್ಕಟ್ಟೋದು, ಈ ಕೆಲಸ ಮಾಡೋದು, ಅವ್ರು ಮಾಡಿಲ್ಲ, ಮಾಡೋರು ಬಿಡಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದು, ಈ ಥರ ಮಾಡ್ತಾಯಿದ್ದಾರೆ. ಎಲ್ಲ ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ನಡೆದಿದೆ. ಸಾಹೇಬರು TB ಇಂದು ಎಲ್ಲ ಕೆಲಸ ಕೊಟ್ಟರು, ಯಾವ ಕೆಲಸನೂ ಮಾಡ್ತಾ ಇಲ್ಲ. ಸಾಹೇಬ್ರ ಹೆಸ್ರು ಹೇಳ್ಕೊಂಡು, ನಮ್ಮ ಹೆಚ್ಚಿನ ಸಾಹೇಬರು, ನಮ್ಮ CM ಅವ್ರ ಹೆಸ್ರು ಹೇಳ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ನಮ್ಮ ಒಣ ಕ್ಷೇತ್ರದ ತುಂಬಲು ಗ್ರಾಮ ಪಂಚಾಯತಿನ ಹಾಳು ಮಾಡ್ತಿದ್ದಾರೆ. ಇದೇ ರೀತಿ ಮುಂದೆ ಮಾಡಿದ್ರೆ ಮಾನನಷ್ಟ ಮೊಕದ್ದಮೆ ಮುಂದೆ ಹಾಕಬೇಕಾಗತ್ತೆ. ಇದು ನಿಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.